SSLC ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 10ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. Thought for the day: There are no secrets to success. It is the result of preparation, hard work and learning from failure. ಗೆಲುವು ಅಥವಾ ಸಕ್ಸಸ್ಗೆ ಏನು ರಹಸ್ಯಗಳಿಲ್ಲ. ಏನಂದ್ರೆ ಸಕ್ಸಸ್ ಸಿಗಬೇಕಾದ್ರೆ ನಮಗೆ it is the result of preparation. ಒಂದು ಕೆಲಸದಲ್ಲಿ ನಾವು ಎಷ್ಟು ಅತ್ಯುತ್ತಮವಾಗಿ ತಯಾರಿ ಮಾಡ್ಕೋತೇವೆ, ಪ್ರಿಪ್ರೇಷನ್ ಮಾಡ್ಕೋತೇವೆ ಮತ್ತು ಎಷ್ಟು ಅದನ್ನ ಹಾರ್ಡ್ ವರ್ಕ್, ಕಠಿಣ ಪರಿಶ್ರಮದಿಂದ ಆ ಕೆಲಸದಲ್ಲಿ ಸಕ್ಸಸ್ ಆಗೋದಕ್ಕೆ ಪ್ರಯತ್ನ ಪಡ್ತೇವೆ. ಲರ್ನಿಂಗ್ ಫ್ರಮ್ ಫೇಲ್ಯೂರ್, ಸಣ್ಣ ಪುಟ್ಟ ತಪ್ಪುಗಳಿಂದ ಪಾಠವನ್ನು ಕಲ್ತ್ಕೊಂಡು ಆ ತಪ್ಪುಗಳು ಮರುಕಳಿಸದಂತೆ ನಾವು ಮುಂದುವರಿದ್ರೆ ಖಂಡಿತವಾಗ್ಲೂ ಕೂಡ ಪ್ರತಿಯೊಂದರಲ್ಲಿ ಕೂಡ ನಾವು ಗೆಲುವನ್ನು ಕಾಣಬಹುದು. ಅಂದ್ರೆ ಒಂದು ಕೆಲಸಕ್ಕಾಗಿ ಅತ್ಯುತ್ತಮ ತಯಾರಿ ನಡೆಸೋದು, ಆ ಕೆಲಸವನ್ನ ಬಿಟ್ಟು ಬಿಡದೆ ಸತತ ಪರಿಶ್ರಮದಿಂದ ಮಾಡೋದು, ಸಣ್ಣ ಪುಟ್ಟ ತಪ್ಪುಗಳಿಂದ ಪಾಠ ಕಲಿತು ಆ ತಪ್ಪಾಗಲಾರ್ದಂಗೆ ಕಂಟಿನ್ಯೂ ಮಾಡ್ತಾ ಹೋದ್ರೆ ನೀವು ಪ್ರತಿಯೊಂದರಲ್ಲಿ ಕೂಡ ಗೆಲುವನ್ನು ಕಾಣ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋ ಪಾಠನ ಶುರು ಮಾಡ್ತಾ ಇದ್ದೀವಿ. ಈ ಒಂದು ತರಗತಿಯಲ್ಲಿ ನಾವು ಎರಡು ರೇಖಾತ್ಮಕ ಸಮೀಕರಣಗಳನ್ನ ವರ್ಜಿಸುವ ವಿಧಾನದಿಂದ ಬಿಡಿಸೋದು, ಎಲಿಮಿನೇಷನ್ ಮೆಥಡ್ ಬಿಡಿಸೋದು ಹೇಗೆ ಅನ್ನೋದನ್ನ ತಿಳ್ಕೊಳ್ಳೋಣ. ವಾರ್ಷಿಕ ಪರೀಕ್ಷೆಯ ದೃಷ್ಟಿಯಿಂದ ಎರಡು ಅಂಕಕ್ಕೆ ಬಹಳ ಇಂಪಾರ್ಟೆಂಟ್. ಎರಡು ಅಂಕ ಕೇಳಿದ್ದಾರೆ ಪ್ರತಿ ವರ್ಷ, ಬಹುತೇಕ ಈ ಸಾರಿನೂ ಕೂಡ ಕೇಳ್ತಾರ. ಎರಡು ರೇಖಾತ್ಮಕ ಸಮೀಕರಣ ಕೊಟ್ಟು ಇದನ್ನ ವರ್ಜಿಸುವ ವಿಧಾನದಿಂದ ಬಿಡಿಸಿ, solve these equations by elimination method ಅಂತ. ಫಸ್ಟ್ ಏನ್ ಮಾಡ್ಬೇಕಂದ್ರೆ ಕೊಟ್ಟಿರೋ ಎರಡು ರೇಖಾತ್ಮಕ ಸಮೀಕರಣಗಳನ್ನ ಸಮೀಕರಣ 1 ಮತ್ತು ಸಮೀಕರಣ 2 ಅಂತ ಬರ್ಕೊಳ್ಳೋಣ. ಇಲ್ಲಿ ವರ್ಜಿಸುವ ವಿಧಾನ ಅಂದ್ರ ಯಾವ್ದರ ಎರಡು ಚರಾಕ್ಷರ ಇರ್ತಾವಲ್ಲ, ಯಾವ್ದಾರ ಒಂದು ಚರಾಕ್ಷರವನ್ನ ಎಲಿಮಿನೇಟ್ ಮಾಡ್ಬೇಕು, ವರ್ಜಿಸ್ಬೇಕು. ಅಂದ್ರೆ ನಾವು ಎಕ್ಸ್ ಆದ್ರೂ ಕೂಡ ಎಲಿಮಿನೇಟ್ ಮಾಡ್ಬೋದು, ವೈ ಆದ್ರೂ ಎಲಿಮಿನೇಟ್ ಮಾಡ್ಬೋದು. ಹೆಂಗೆ ಎಲಿಮಿನೇಟ್ ಮಾಡ್ಬೇಕಂದ್ರೆ ಅವುಗಳ ಸಹಗುಣಕ ಸಮ ಇರ್ಬೇಕು. ನೀವು ಎಕ್ಸ್ ಅನ್ನ ಎಲಿಮಿನೇಟ್ ಮಾಡ್ತೀರಿ ಅಂದ್ರೆ ಎಕ್ಸ್ ಸಹಗುಣಕ್ಕೆ ಇಲ್ಲಿ ಎರಡು ಇದ್ರೆ ಇಲ್ಲಿ ಎರಡು ಇರ್ಬೇಕು. ನೀವು ವೈ ಎಲಿಮಿನೇಟ್ ಮಾಡ್ತೀರಿ ಅಂದ್ರೆ, ವೈ ಅನ್ನ ವರ್ಜಿಸ್ತೀರಿ ಅಂದ್ರೆ ವೈ ಸಹಗುಣಕ್ಕೆ ಇಲ್ಲಿ ಮೂರು ಇದ್ರೆ ಇಲ್ಲಿ ಮೂರು ಇರ್ಬೇಕು. ಇಲ್ಲಿ ವೈ ಸಹಗುಣಕನ ಸಮ ಇಲ್ಲ, ಎಕ್ಸ್ ಸಹಗುಣಕನ ಸಮ ಇಲ್ಲ. ಹಾಗಾಗಿ ನಾವು ಒಂದನೇ ಸಮೀಕರಣಕ್ಕೆ ಎರಡರಿಂದ ಗುಣಿಸಿದ್ರೆ, ಒಂದನೇ ಸಮೀಕರಣಕ್ಕೆ ಎರಡರಿಂದ ಗುಣಿಸಿದ್ರೆ ಏನಾಕೈತಿ? 2 into x 2 x ಆಕೈತಿ. ಅವಾಗ 2 x 2 x, x ಸಹಗುಣಕ ಸಮ ಆಕೈತಿ. ಅವಾಗ ನಾವು ಕ್ಯಾನ್ಸಲ್ ಮಾಡಕ್ಕೆ ಈಸಿ ಆಗುತ್ತೆ. ಸಮೀಕರಣ ಒಂದನ್ನ ಎರಡರಿಂದ ಗುಣಿಸಲಾಗಿದೆ. 2 into x 2 x. ಸಮೀಕರಣ ಗುಣಿಸೋದಂದ್ರೆ ಸಮೀಕರಣದ ಪ್ರತಿಯೊಂದು ಪದಕ್ಕೂ ಗುಣಿಸೋದಂತ ಅರ್ಥ. 2 into y 2 y, 2 into 5 10. Next ಇದು 2 x minus 3 y is equal to 4. ಇವಾಗ ಸಹಗುಣಕ ಸಮ ಆಯ್ತು, ಎಕ್ಸ್ ಸಹಗುಣಕ ಸಮ ಆಯ್ತು. ಕ್ಯಾನ್ಸಲ್ ಆಗ್ಬೇಕಾದ್ರೆ ಏನಾಗ್ಬೇಕಾದ್ರೆ ಚಿಹ್ನೆಗಳು ವಿರುದ್ಧ ಆಗ್ಬೇಕು. ಇಲ್ಲಿ ನಾವು ಕೂಡಿಸಲಾಗಿ ಅಂದ್ರೆ ಏನಾಗುತ್ತಂದ್ರೆ ಚಿಹ್ನೆಗಳು ಚೇಂಜ್ ಆಗೋದಿಲ್ಲ. ಕಳೆಯಲಾಗಿ ಅಂದ ತಕ್ಷಣ ಏನಕ್ಕವು ಕೆಳಗಿನ ಸಮೀಕರಣ ಚಿಹ್ನೆ ಚೇಂಜ್ ಆಗ್ತಾವು. ಹಾಗಾಗಿ ಕಳೆಯಲಾಗಿ ಅಂತ ಹೇಳೋಣ. ಕಳೆಯಲಾಗಿ ಅಂದ ತಕ್ಷಣ ಕೆಳಗಿನ ಸಮೀಕರಣ ಚಿಹ್ನೆಗಳು ಪ್ಲಸ್ ಇದ್ದುದೆಲ್ಲ ಏನಕ್ಕವು ಮೈನಸ್ ಆಕ್ಕವು, ಮೈನಸ್ ಇದ್ದದ್ದು ಪ್ಲಸ್ ಆಕತಿ, ಪ್ಲಸ್ ಇದ್ದದ್ದು ಮೈನಸ್ ಆಕತಿ. ಈಗ ಕಳೆಯಬೇಕಾದ್ರೆ ಕೆಳಗಿನ ಚಿಹ್ನೆಗಳನ್ನ ಕನ್ಸಿಡರ್ ಮಾಡಬೇಕು. Plus 2 x minus 2 x cancel, plus 2 y plus 3 y, ಎರಡು ಪ್ಲಸ್ ಪ್ಲಸ್ ಅದ ಕೂಡಿಸ್ಬೇಕು, ಪ್ಲಸ್ ಐದು ವೈ, 10 ಮೈನಸ್ 4, 10ರ 4 ಕಳೆದ್ರೆ 6, ವೈ is equal to ಈ ಐದು ವೈ ಜೊತೆ ಗುಣಿಸ್ತೈತಿ, ಈ ಕಡೆ ಕಳಿಸಿ ಭಾಗಿಸ್ತೈತಿ, 6 ಅಪಾನ್ 5.
ಈ ವಾಯ್ ಬೆಲೆ ಸಿಗ್ತಲ್ಲ, ವಾಯ್ ಬೆಲೆನ ಸಮೀಕರಣ ಒಂದರಲ್ಲಿ ಆದೇಶಿಸಲಾಗಿ ಆಟೋಮೆಟಿಕಲಿ ಎಕ್ಸ್ ಬೆಲೆ ಸಿಗ್ತದೆ. ವಾಯ್ ಬೆಲೆಯನ್ನ ಸಮೀಕರಣ ಒಂದರಲ್ಲಿ ಆದೇಶಿಸಲಾಗಿ ವಾಯ್ ಇದ್ದಲ್ಲಿ ಏನು ತುಂಬೋಣ ನಾವು? ಎಕ್ಸ್ ಪ್ಲಸ್ ವಾಯ್ ಇದ್ದಲ್ಲಿ 6 upon 5 is equal to 5. ಇಲ್ಲಿ ಭಿನ್ನರಾಶಿಗಳ ಸಂಕಲನ ಅಂದ್ರೆ ಛೇದಗಳ ಲಸ ಕಂಡುಹಿಡಿಬೇಕು. ಒಂದು ಮತ್ತು ಐದರ ಲಸ ಐದು ಬರ್ತೈತಿ. ಒಂದು ಐದಲೇ ಐದು, ಒಂದಲೇ ಐದು ಇಂಟು ಎಕ್ಸ್ ಐದು x plus six into one six is equal to 5. ಇಲ್ಲಿ ಐದು ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ. ಇಲ್ಲಿ ಏನು ಉಳಿತು? ಐದು ಎಕ್ಸ್ ಪ್ಲಸ್ ಆರು. ಇಲ್ಲಿ ಬಲಭಾಗದಲ್ಲಿ ಐದು ಐತಿ. ಈ ಐದು ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ. ಐದೈದಲೇ 25. ಆರು ಬಲಗಡೆ ಕಳಿಸಿ ಮೈನಸ್ ಆರು. ಈ ಕಡೆ ಏನು ಉಳಿತು? ಐದು ಎಕ್ಸ್ ಉಳಿತು. 25ರಾಗ ಆರು ಕಳೆದ್ರೆ 19. ಎಕ್ಸ್ ಜೊತೆ ಐದು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಎಕ್ಸ್ is to 19 upon ಐದು. ಇಷ್ಟು ಮಾಡಿದ್ರೆ ಮುಗೀತದೆ. ವರ್ಜಿಸುವ ವಿಧಾನ ಅಥವಾ ಎಲಿಮಿನೇಷನ್ ಮೆಥಡ್ ಅಂದ್ರೆ ಕೊಟ್ಟಿರೋ ಎರಡು ರೇಖಾತ್ಮಕ ಸಮೀಕರಣ, ಸಮೀಕರಣ ಒಂದು ಮತ್ತು ಸಮೀಕರಣ ಎರಡು ಅಂತ ತಗೊಳ್ಳೋದು. ಇಲ್ಲಿ ಏನ್ ಮಾಡಬೇಕು? ಫಸ್ಟ್ ಯಾವ ಸಹಗುಣಕ ಕ್ಯಾನ್ಸಲ್ ಮಾಡ್ಬೇಕಂತೇಳಿ ನೀವು ಡಿಸೈಡ್ ಮಾಡ್ಬೇಕು. ನಂತರ ನೀವು ಈಗ ನಾವು ಎಕ್ಸ್ ಕ್ಯಾನ್ಸಲ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ವಿ. ಇಲ್ಲಿ ಏನಾಗಿತ್ತು? ಎಕ್ಸ್ ಸಹಗುಣಕ ಇಲ್ಲಿ ಒಂದು ಐತಿ, ಇಲ್ಲಿ ಎರಡು ಐತಿ. ಸಹಗುಣಕ ಸಮ ಆಗ್ಬೇಕು ನಾವು. ಆದ್ದರಿಂದ ಸಮೀಕರಣ ಒಂದನ್ನ ಎರಡರಿಂದ ಗುಣಿಸಲ್ಲ. ಎರಡರಿಂದ ಗುಣಿಸಿದ್ರೆ ಏನಾಯ್ತದೆ? Two into x two x, two y, ಎರಡೈಲ 10. ಇವಾಗ ಏನಾಯ್ತು? ಒಂದನೇ ಈ ಸಮೀಕರಣದಲ್ಲಿ ಎರಡನೇ ಸಮೀಕರಣ ಕಳೀಬೇಕು. ಕಳೆಯಲಾಗಿದ ತಕ್ಷಣ ಚಿಹ್ನೆಗಳು ಚೇಂಜ್ ಆಗ್ತವೆ. ಕೆಳಗಿನ ಚಿಹ್ನೆ ಕನ್ಸಿಡರ್ ಮಾಡಬೇಕು. ಕ್ಯಾನ್ಸಲ್ ಆಗಿ ಇಲ್ಲಿ ವಾಯ್ ಬೆಲೆ ಸಿಗ್ತದೆ. ವಾಯ್ ಬೆಲೆನ ಸಮೀಕರಣ ಒಂದರಲ್ಲಿ ಆದೇಶ ಮಾಡಿದ್ರೆ ಎಕ್ಸ್ ಬೆಲೆ ಕೂಡ ಸಿಗ್ತದೆ ನಮ್ಗೆ. ಇಷ್ಟು ಮಾಡಿದ್ರೆ ನಿಮ್ಗೆ ಎರಡು ಅಂಕ ಸುಲಭವಾಗಿ ತಗೋಬಹುದು. 3x plus 4y is equal to 10, 2x minus 2y is equal to 2. ಈ ಎರಡು ರೇಖಾತ್ಮಕ ಸಮೀಕರಣಗಳನ್ನ ವರ್ಜಿಸುವ ವಿಧಾನದಿಂದ ಬಿಡಿಸಿ. ಇದನ್ನ ಸಮೀಕರಣ ಒಂದು, ಇದನ್ನ ಸಮೀಕರಣ ಎರಡು ಅಂತೇಳಿ ಕರೆಯೋಣ. ಈಗ ನಾವು ವರ್ಜಿಸುವ ವಿಧಾನ ಅಂದ್ರೆ ಯಾವ್ದಾರ ಒಂದು ಚರಾಕ್ಷರನ ವರ್ಜಿಸ್ಬೇಕು, ಎಲಿಮಿನೇಟ್ ಮಾಡ್ಬೇಕು. ಈಗ ನಾನು ವಾಯನ್ನ ಎಲಿಮಿನೇಟ್ ಮಾಡ್ತೇನೆ ಅಂತೇಳಿ ಡಿಸೈಡ್ ಮಾಡಿದ್ರೆ ವಾಯದ ಸಹಗುಣಕ ಸಮ ಆಗ್ಬೇಕು. ಇಲ್ಲಿ ವಾಯ ಸಹಗುಣಕ ನಾಲ್ಕು ಐತಿ, ಇಲ್ಲಿ ಎರಡು ಐತಿ. ಹಾಗಾಗಿ ಈ ಸಮೀಕರಣನ ಎಷ್ಟರಿಂದ ಗುಣಿಸಿದ್ರೆ ನಾಲ್ಕು ಆಗುತ್ತಿದೆ? ಎರಡರಿಂದ ಗುಣಿಸೋದು, ಇಂಟು ಟು. ಸಮೀಕರಣ ಎರಡನ್ನು ಎರಡರಿಂದ ಗುಣಿಸಲಾಗಿದೆ. ಈಗ ಒಂದನೇ ಸಮೀಕರಣ ಆಸ್ it is ಬರ್ಕೊಳ್ಳೋಣ. 3x plus 4y is equal to 10, ಸಮೀಕರಣ ಒಂದಿದೆ. ಈಗ ಎರಡನೇ ಸಮೀಕರಣವನ್ನು ಎರಡರಿಂದ ಗುಣಿಸೋಣ. ಅಂದ್ರೆ ಇದು ಒಂದಕ ಗುಣಿಸಂಗಿಲ್ಲ, ಸಮೀಕರಣ ಗುಣಿಸೋದಂದ್ರೆ ಪೂರ್ತಿ ಎಲ್ಲ ಪದಕ್ಕೆ ಗುಣಿಸೋದು. 2 into 2 4x, 2 into 2 4y, 2 into 2 4. ಇದು ಸಮೀಕರಣ ಆಲ್ರೆಡಿ ಎರಡು ಅಂತ ಕೊಟ್ಟಿರೋದ್ರಿಂದ ಇದಕ್ಕೆ ಮೂರು ಅಂತ ಕೊಡೋಣ. ಯಾವ್ದು ಬೇಕಾದ್ರೆ ಹೆಸರಲ್ಲೇ ಕೊಡ್ಬೋದು. ಈಗ ಏನು ಮಾಡೋಕೆ? ವಾಯ್ ಸಹಗುಣಕ ಸಮ ಅದು, ಚಿಹ್ನೆಗಳು ಆಲ್ರೆಡಿ ವಿರುದ್ಧ ಅದು. ನೋಡಿ, ಕೂಡಿಸ್ಬೇಕು ಕಳಿಬೇಕು ಅನ್ನೋದು ಚಿಹ್ನೆಗಳ ಮೇಲೆ ಡಿಪೆಂಡ್. ಇಲ್ಲಿ ಆಲ್ರೆಡಿ ಚಿಹ್ನೆಗಳ ವಿರುದ್ಧ ಇರೋದ್ರಿಂದ ಡೈರೆಕ್ಟ್ ಕ್ಯಾನ್ಸಲ್ ಆಗ್ತವೆ. ಹಾಗಾಗಿ ಇಲ್ಲಿ ಕಳೆಯಲಾಗಿ ಅನ್ನಕ್ಕೆ ಹೋಗ್ಬಾರ್ದು, ಕೂಡಿಸಲಾಗಿ ಅನ್ನೋದು. ಕೂಡಿಸಲಾಗಿ ಅಂದ್ರೆ ಚಿಹ್ನೆಗಳು ಚೇಂಜ್ ಆಗಿಲ್ಲ. ಪ್ಲಸ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ಏಳು ಎಕ್ಸ್ ಪ್ಲಸ್ ನಾಲ್ಕು ವೈ ಮೈನಸ್ ನಾಲ್ಕು ವೈ ಕ್ಯಾನ್ಸಲ್, ಎಲಿಮಿನೇಟ್ ಆತು, ವರ್ಜಿಸಿದ್ವಿ. 10 ನಾಲ್ಕು 14. ಎಕ್ಸ್ ಜೊತೆ ಏಳು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. 14 ಅಪಾನ್ 7, ಏಳೊಂದೇ ಏಳೇ 14. X is equal to 2.
ಈಗ ಸಮೀಕರಣ ಒಂದರಲ್ಲಿ ವಾಯ್ ಬೆಲೆ ಆದೇಶಿಲ್ಲ. ಒಂದನೇ ಸಮೀಕರಣ ಆಸ್ it is ಬರೆಯೋಣ. 3x plus 4y is equal to 10. ಈ ಸಮೀಕರಣದೊಳಗೆ ಎಕ್ಸ್ ಬೆಲೆ ಎರಡು ತುಂಬೋಣ. ತ್ರೀ ಇಂಟು ಎಕ್ಸ್ ಇದ್ದಲ್ಲಿ ಎರಡು, ಮೂರಲ್ಲೇ ಆರು, plus 4y is equal to 10. Plus ಆರು ಬಲಗಡೆ ಕಳಿಸಿದ್ರೆ ಮೈನಸ್ ಆರು. ಈ ಕಡೆ ಏನು ಉಳಿತು? Four Y. ಹತ್ತರಿಗೆ ಆರು ಕಳೆದ್ರೆ ನಾಲ್ಕು. ವಾಯ್ ಜೊತೆ ನಾಲ್ಕು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ನಾಲ್ಕು ನಾಲ್ಕು cancel, y is equal to 1. Y ಬೆಲೆ ಒಂದು, ಎಕ್ಸ್ ಬೆಲೆ ಎರಡು. ಬಹಳ ಸುಲಭವಾಗಿ ನೀವು ಎರಡಕ್ಕೆ ಎರಡು ಅಂಕ ತಗೋಬಹುದು. ಸಗುಣಕ ಸಮ ಇಲ್ಲ ಅಂದಾಗ ಮಾತ್ರ ಈ ತರ ಗುಣಿಸೋದು. ಆಲ್ರೆಡಿ ಸಗುಣಕ ಸಮ ಇದ್ರೆ ಏನು ಗುಣಿಸೋ ಅಗತ್ಯತೆ ಇಲ್ಲ. ಫೋರ್ತ್ ಪ್ರಾಬ್ಲಮ್, ಮೂರನೇ ಹೋಮ್ವರ್ಕ್ ಮಾಡ್ರಿ. Same x upon 2 plus 2y upon 3 is equal to minus 1 ಮತ್ತು x minus y upon 3 is equal to 3. ಮೊದಲಿಗೆ ಇದನ್ನು ನಾವು ಭಿನ್ನರಾಶಿ ರೂಪದಾಗ ಐತಿ, ಇವನ್ನ ಪೂರ್ಣಾಂಕ ಬರೋ ರೂಪದಲ್ಲಿ ಸುಲಭೀಕರಿಸಿ ತದನಂತರ ಸಮೀಕರಣ ಒಂದು, ಸಮೀಕರಣ ಎರಡು ಅಂತ ಕರೆಯೋದು. ಇದನ್ನು ಹೆಂಗೆ ಸುಲಭೀಕರಿಸೋದು? ಈ ಥರ ಭಿನ್ನರಾಶಿಗಳಿದ್ದು ನಡುವೆ ಪ್ಲಸ್ ಅಥವಾ ಮೈನಸ್ ಏನಿದ್ರೆ ಛೇದಗಳ ಲಸ ಕಂಡುಹಿಡಿಬೇಕು. ಎರಡು ಮತ್ತು ಮೂರು ಲಸ ಆರು, ಎರಡು ಮೂರಲೇ ಆರು, ಮೂರ ಎರಡೇ ಆರು. Three into x three x plus ಎರಡೇ ನಾಲ್ಕು ವಾಯ್, ಈ ಕಡೆ ಏನು ಉಳಿತು? ಮೈನಸ್ ಒನ್. ಈ ಆರು ಇಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ. Three x plus 4y, ಈ ಪ್ಲಸ್ ಸಿಕ್ಸ್ ಇಲ್ಲಿ ಆರು ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ. ಆರು ಇಂಟು ಮೈನಸ್ ಒನ್ ಅಂದ್ರೆ ಮೈನಸ್ ಆರು. ಇದನ್ನ ಸಮೀಕರಣ ಒಂದನ್ನು. ಅದೇ ತರ ಎರಡನೇ ಸಮೀಕರಣ ಸುಲಭೀಕರಿಸೋಣ. X minus y upon 3 is equal to 3. ಇಲ್ಲಿ ಕೂಡ ಭಿನ್ನರಾಶಿಗಳ ವ್ಯವಕಲನ, ಛೇದಗಳ ಲಸ ಒಂದು ಮೂರಲೆ ಮೂರು ಬರ್ತೈತಿ. ಒಂದು ಮೂರಲೆ ಮೂರು, ಮೂರ ಒಂದೇ. Three into x three x minus y ಒಂದೇ y is equal to 3. ಈ ಮೂರಲ್ಲಿ ಭಾಗಿಸ್ತತಿ, ಈ ಕಡೆ ಕಳಿಸಿ ಗುಣಿಸ್ತತಿ. Three x minus y is equal to ಮೂರು ಮೂರಲೆ ಒಂಬತ್ತು. ಇದು ಸಮೀಕರಣ ಎರಡು. ಈಗ ನೋಡ್ರಿ, ಇಲ್ಲಿ ಒಂದನೇ ಸಮೀಕರಣ ಎರಡನೇ ಸಮೀಕರಣ ಅಬ್ಸರ್ವ್ ಮಾಡ್ರಿ. ಯಾವ ಸಗುಣಕ ಕ್ಯಾನ್ಸಲ್ ಮಾಡ್ತೀರಿ ನೀವು? Direct already three x x x x ಸಗುಣಕ already ಸಮ ಇರೋದ್ರಿಂದ ನೇರವಾಗಿ ಕ್ಯಾನ್ಸಲ್ ಮಾಡ್ಬೋದು ನೀವು. ಯಾವ್ದಾರ ಮೇಲೆ ಬರ್ಕೋಬೋದು ನೀವು. Three x plus 4y is equal to minus 6 ಸಮೀಕರಣ ಒಂದು. ಸಮೀಕರಣ ಎರಡರ ಮೇಲೆ ಬರ್ಕೋಬೋದು, ಒಂದರ ಮೇಲೆ ಬರ್ಕೋಬೋದು. ಯಾವಾಗಲೂ ಒಂದರ ಮೇಲೆ ಬರ್ಕೋಬೇಕಂತೇನಿಲ್ಲ. ಈಗ ನಾವು ನೋಡಿಲ್ಲಿ ಎಕ್ಸ್ ಅನ್ನ ನಾವು ಕ್ಯಾನ್ಸಲ್ ಮಾಡ್ಬೋದು, ಸಗುಣ ಸಮ ಐತಿ. ಕ್ಯಾನ್ಸಲ್ ಮಾಡೋಕ್ಕಾದ್ರೆ ಚಿಹ್ನೆಗಳು ಚೇಂಜ್ ಆಗ್ಬೇಕಲ್ಲ, ಆದ್ದರಿಂದ ನಾವು ಕಳೆಯಲಾಗಿ ಅಂತ ಹೇಳೋದು. ಕಳೆಯಲಾಗಿ ಅಂದ ತಕ್ಷಣ ಕೆಳಗಿನ ಸಮೀಕರಣ ಚಿಹ್ನೆ ಚೇಂಜ್ ಆಗ್ತಾವೆ. ಮೈನಸ್ ಮೈನಸ್ ಇದು ಪ್ಲಸ್, ಮೈನಸ್ ಇದು ಪ್ಲಸ್ ಹಾಕೋ, ಪ್ಲಸ್ ಇದು ಮೈನಸ್ ಹಾಕೋ. Plus three x minus three x cancel. Minus ನಾಲ್ಕು ವೈ ಮೈನಸ್ ಒಂದು ವೈ ಮೈನಸ್ ಐದು ವೈ, ಪ್ಲಸ್ ಆರು ಪ್ಲಸ್ ಒಂಬತ್ತು ಪ್ಲಸ್ 15. ಈ ವಾಯ್ ಜೊತೆ ಮೈನಸ್ ಐದು ಗುಣಿಸ್ತತಿ, ಈ ಕಡೆ ಕಳಿಸಿದ್ರೆ ಭಾಗಿಸ್ತತಿ. ಈಕ್ವಲ್ ಟು 15 ಅಪಾನ್ ಮೈನಸ್ ಐದು. ಐದು ಅಂದ್ರೆ ಐದು ಮೂರಲೆ. ವಾಯ್ is equal to ಏನಾಯ್ತು? ಪ್ಲಸ್ ಅಪಾನ್ ಮೈನಸ್ ಅಂದ್ರೆ ಮೈನಸ್ ಮೂರು. ವಾಯ್ ಬೆಲೆ ಮೈನಸ್ ಮೂರು. ಸಮೀಕರಣ ಒಂದು Three x plus four y is equal to minus six. ಇದರೊಳಗೆ ವಾಯ್ ಬೆಲೆ ಆದೇಶಿಸಲಾಗಿದೆ. Three x plus four into y ಅಂದ್ರೆ minus three. Three x plus into minus minus, ನಾಲ್ಕು ಮೂರಲೆ 12, ಮೈನಸ್ ಆರು. ಮೈನಸ್ 12 ಬಲಗಡೆ ಕಳ್ಸೋಣ, ಪ್ಲಸ್ 12 ಆಗ್ತೈತಿ. 12ರಾಗ ಆರು ಕಳೆದ್ರೆ ಆರು, ಯಾಕಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಕಳಿಬೇಕು. ಎಕ್ಸ್ ಜೊತೆ ಮೂರು ಗುಣಿಸ್ತತಿ, ಈ ಕಡೆ ಕಳಿಸಿ ಭಾಗಿಸ್ತತಿ. ಮೂರೊಂದೇ ಮೂರಲ್ಲೇ. ಎಕ್ಸ್ ಬೆಲೆ ಎರಡು, ವಾಯ್ ಬೆಲೆ ಮೈನಸ್ ಮೂರು. ಈ ಎರಡು ಬೆಲೆಗಳನ್ನು ಇದ್ರಾಗ ಇಟ್ಟು ನೋಡ್ರಿ, ಸಮೀಕರಣ ಕರೆಕ್ಟ್ ಆಗುತ್ತೆ. ಮೂರಲ್ಲೇ ಆರು, ನಾಲ್ಕು ಮೂರಲೆ 12, 12ರಾಗ ಆರು ಕಳೆದ್ರೆ ಮೈನಸ್ ಆರು ಬರ್ತದೆ. ಸರಿ. 3.3 ಒಳಗೆ ಸೆಕೆಂಡ್ ಮೇನ್ದಾಗಿರುವಂಥ ಪ್ರಾಬ್ಲಮ್ಸ್. ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ರಚಿಸಿರಿ ಮತ್ತು ವರ್ಜಿಸುವ ವಿಧಾನದಿಂದ ಅವುಗಳಿಗೆ ಪರಿಹಾರಗಳನ್ನು ಕಂಡುಹಿಡಿಯಿರಿ. ಫಸ್ಟ್ ಮೇನ್ದಾಗಿದ್ದದ್ದು ವರ್ಜಿಸುವ ವಿಧಾನ ಮತ್ತು ಆದೇಶ ವಿಧಾನ ಎರಡರಿಂದಲೂ ಬಿಡಿಸಿ ಅಂತ ಹೇಳಿದ್ರೆ, ನಾವು ವರ್ಜಿಸುವ ವಿಧಾನದಿಂದ ಮಾತ್ರ ಬಿಡಿಸಿದ್ವಿ, ಯಾಕಂದ್ರೆ ಆದೇಶ ವಿಧಾನ ಆಲ್ರೆಡಿ ಬಿಡಿಸಿದ್ವಿ. ಅದೇ ಥರ ಅದನ್ನು ಮಾಡ್ರಿ. ಸೆಕೆಂಡ್ ಮೇನ್ದಲ್ಲಿರುವಂಥ ಪ್ರಾಬ್ಲಮ್ಸ್ ಎಲ್ಲನೂ ಕೂಡ ವರ್ಜಿಸುವ ವಿಧಾನದಿಂದ ಬಿಡಿಸ್ಬೇಕು. ಫಸ್ಟ್ ಅದನ್ನ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಕನ್ವರ್ಟ್ ಮಾಡಬೇಕು. ಕನ್ವರ್ಟ್ ಮಾಡಿ ತದನಂತರ ನೀವು ವರ್ಜಿಸುವ ವಿಧಾನದಿಂದ ಬಿಡಿಸ್ಬೇಕು. ಒಂದು ಭಿನ್ನರಾಶಿ ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆದು ಸಂಕ್ಷೇಪಿಸಿದರೆ ಉತ್ತರ ಒಂದು ಸಿಗ್ತೈತಿ. ಆ ಭಿನ್ನರಾಶಿಯ ಛೇದಕ್ಕೆ ಒಂದನ್ನು ಸೇರಿದರೆ ಅದು 1/2 ಎಂದಾಗುತ್ತದೆ. ಹಾಗಾದ್ರೆ ಆ ಭಿನ್ನರಾಶಿ ಯಾವುದು? ಭಾಳ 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 ಸಿಂಪಲ್ ಐತಿ. ಫಸ್ಟ್ ಆ ಭಿನ್ನರಾಶಿ ಅಂಶ ಮತ್ತು ಛೇದಗಳು ಕ್ರಮವಾಗಿ ಎಕ್ಸ್ ಮತ್ತು ವಾಯ್ ಆಗಿದೆ ಅಂತೇಳಿ ತಗೊಳ್ಳೋದು. ದತ್ತ ಹೇಳಿಕೆ ಪ್ರಕಾರ ಸಮೀಕರಣ ಏನಾಕತಿ? ಎಕ್ಸ್ ಅಪಾನ್ ವಾಯ ಭಿನ್ನರಾಶಿ ಇದೆ ನಮ್ದು. ಭಿನ್ನರಾಶಿ ಅಂಶ ಎಕ್ಸ್, ಛೇದ ವಾಯ್. ಅಂಶಕ್ಕೆ ಒಂದನ್ನು ಸೇರಿಸೋದಂದ್ರೆ ಪ್ಲಸ್ ಒನ್, ಒಂದನ್ನು ಕಳೆಯೋದು, ಸಾರಿ, ಅಂಶಕ್ಕೆ ಒಂದನ್ನು ಸೇರಿಸಿ ಛೇದದಿಂದ ಒಂದನ್ನು ಕಳೆಯೋದು ಅಂದ್ರೆ ಮೈನಸ್ ಒನ್, ಕಳೆದ್ರೆ ಉತ್ತರ ಒಂದು ಬರ್ತೈತೆ. ಒಂದು ಸಮೀಕರಣ ರೆಡಿ ಆಯ್ತದೆ. ನೀವು ಇಲ್ಲಿ ಓರೆ ಗುಣಾಕಾರ ಮಾಡಿಬಿಟ್ರೆ ಏನಾಯ್ತು? ಅಥವಾ ವೈ ಮೈನಸ್ ಒನ್ ಇಲ್ಲಿ ಭಾಗಿಸ್ತೈತಿ, ಈ ಕಡೆ ಕಳಿಸಿ ಗುಣಿಸ್ತೈತಿ. This implies x plus one is equal to y minus one. Plus y ಈ ಕಡೆ ಕಳಿಸಿ ಮೈನಸ್ ವೈ, ಪ್ಲಸ್ ಒನ್ ಈ ಕಡೆ ಕಳಿಸಿದ್ರೆ minus one. X minus y, minus one minus one minus two. ಸಮೀಕರಣ ಒಂದು ಸಿಕ್ತಿ. ಎಷ್ಟು ಈಜಿ ಗೊತ್ತಾಯ್ತು ನೋಡಿ. ಎರಡನೇ ಹೇಳಿಕೆ, ಆ ಭಿನ್ನರಾಶಿ ಛೇದಕ್ಕೆ ಒಂದನ್ನು ಸೇರಿಸಿದರೆ, ಅಂಶ ಆಸ್ it is, ಛೇದಕ್ಕೆ ಒಂದನ್ನು ಸೇರಿಸಿದ್ರೆ, ಪ್ಲಸ್ ಒನ್ ಮಾಡಿದ್ರೆ ಈ ಭಿನ್ನರಾಶಿ ಏನು ಬರುತ್ತೆ ಅಂದ್ರೆ 1/2 ಆಗ್ತದೆ. ಎಷ್ಟು ಸಿಂಪಲ್ ಐತೆ ನೋಡಿ. ಅಂಶ ಆಸ್ it is, ಛೇದಕ್ಕೆ ಒಂದನ್ನು ಸೇರಿಸಿದರೆ ಪ್ಲಸ್ ಒನ್ ಮಾಡಿದ್ರೆ ಅದರ ಉತ್ತರ 1/2 ಆಗುತ್ತೆ. ಇಲ್ಲಿ ಕೂಡ ಓರೆ ಗುಣಾಕಾರ ಮಾಡಿದ್ರೆ x into two two x, y plus one into one ಅಂದ್ರೆ ವೈ ಪ್ಲಸ್ ಒನ್.
ಈ ಪ್ಲಸ್ ವೈ ಈ ಕಡೆ ತೊಗೊಂಬರೋಣ, ಮೈನಸ್ ವೈ ಆಯ್ತು. ಇದೇನು ಉಳಿತು? ಒನ್ ಉಳಿತು. ಇದು ಸಮೀಕರಣ ಎರಡನ್ನು. ಸಮೀಕರಣ ಒಂದನ್ನು ಸಮೀಕರಣ ಎರಡು ಜೊತೆ ಬರ್ಕೊಳ್ಳೋದು. ವರ್ಜಿಸುವ ವಿಧಾನ ಅಂದ್ರೆ ಯಾವ್ದಾರ ಒಂದು ಚರಾಕ್ಷರ ಎಲಿಮಿನೇಟ್ ಮಾಡ್ಬೇಕು. ಸಾಧ್ಯ ಆದಷ್ಟು ಯಾವ ಚರಾಕ್ಷರ ಸಗುಣಕ್ಕೆ ಸಮ ಐತಿ ಅದನ್ನ ಎಲಿಮಿನೇಟ್ ಮಾಡ್ಬೇಕು. ಇಲ್ಲಿ ವಾಯ್ ಸಗುಣಕ ಸಮ ಐತಿ, ಆದ್ದರಿಂದ ವಾಯ್ ಎಲಿಮಿನೇಟ್ ಮಾಡೋಣ ನಾವು. ಇಲ್ಲಿ ವಾಯ್ ಸಗುಣಕ ಇಲ್ಲಿ ಒಂದೈತಿ, ಇಲ್ಲಿ ಒಂದೈತಿ ನೋಡ. ಎಲಿಮಿನೇಟ್ ಮಾಡ್ಬೇಕಾದ್ರೆ ಇದ್ರದ್ದು ಚಿಹ್ನೆ ವಿರುದ್ಧ ಆಗ್ಬೇಕು. ಆಲ್ರೆಡಿ ಮೈನಸ್ ಅದಾವು. ಚಿಹ್ನೆ ವಿರುದ್ಧ ಆಗ್ಬೇಕಾದ್ರೆ ನಾವು ಕಳೆಯಲಾಗಿ ಅಂತ ಹೇಳ್ಬೇಕು. ಕೆಳಗಿನ ಸಮೀಕರಣ ಚಿಹ್ನೆ ಪ್ಲಸ್ ಇದ್ದೆಲ್ಲ ಮೈನಸ್ ಹಾಕವು, ಮೈನಸ್ ಇದ್ದು ಪ್ಲಸ್ ಹಾಕವು. ಕೆಳಗಿನ ಚಿಹ್ನೆ ಕನ್ಸಿಡರ್ ಮಾಡೋದು. Plus two x minus x ಅಂದರೆ ಎರಡು ಎಕ್ಸ್ ಒಳಗೆ ಒಂದು ಎಕ್ಸ್ ಕಳೆದ್ರೆ ಒಂದು x, minus y plus y cancel, plus ಎರಡು ಪ್ಲಸ್ ಒಂದು ಅಂದ್ರೆ ಪ್ಲಸ್ ಮೂರು. ಎಕ್ಸ್ ಬೆಲೆ ಸಿಕ್ತ. ಎಕ್ಸ್ ಬೆಲೆನ ಸಮೀಕರಣ ಒಂದರಲ್ಲಿ ಆದೇಶ ಮಾಡಿದ್ರೆ ನಿಮಗೆ ವಾಯ್ ಬೆಲೆ ಸಿಗ್ತದೆ. ಇಷ್ಟು ಬರ್ಕೊಂಡು ಮುಂದಿನ ಮಾಡಿ. ಅಭ್ಯಾಸ 3.3 ಒಳಗೆ ಇನ್ನೊಂದು ನಾಲ್ಕು ಸಮಸ್ಯೆ ಅಷ್ಟೇ ಇದಾವೆ. ಅವನ್ನ ಮುಂದಿನ ತರಗತಿಯಲ್ಲಿ ಬಿಡಿಸೋಣ. ಅಲ್ಲಿಗೆ ಕಂಪ್ಲೀಟ್ ಆಗಿ ಈ ಅಭ್ಯಾಸ ಅಥವಾ ಈ ಪಾಠ ಮುಗಿತೈತಿ. ಮತ್ತೇನೋ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.